ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ನಾವು ಮುತ್ತತ್ತಿಗೆ ಹೋಗ್ತಾ ಇದ್ದೀವಿ. ಎಲ್ಲೆಲ್ಲಿಗೆ ಹೋಗಿದ್ದೀವಿ ಅಂತ ಈ ವ್ಲಾಗಲ್ಲಿ ಕಂಟಿನ್ಯೂ ಆಗುತ್ತೆ. ಈಗ ಮನೇಲಿ ಪೂಜೆ ಎಲ್ಲ ಆಯಿತು. ನಾನೀಗ ಪೂಜೆ ಮುಗಿಸ್ಕೊಂಡು ಅಮ್ಮ ಮನೆ ಹತ್ರಕ್ಕೆ ಹೋಗ್ತಾ ಇದ್ದೀನಿ. ಗಾಡಿ ಬಂದಿದೆ ನೋಡಿ. ಇವಾಗ ನಾನು ಗಾಡಿ ಪೂಜೆ ಮಾಡ್ತಾಯಿದ್ದೀನಿ. ಇದು ಎಲ್ಲೇ ಹೋದ್ರೂ ಈ ಥರ ಗಾಡಿ ಪೂಜೆ ಮಾಡಿಕೊಂಡೆ ನಾವು ಹೊರಡೋದು. ಇದು 13 ಸೀಟು TT ಗಾಡಿನೇ. ಒಬ್ರಿಗೆ ಒಂದೊಂದು ಸಾವಿರ ಬಿತ್ತು ಈ ಟ್ರಿಪ್ಪಲ್ಲೂ. ಯಾಕಂದರೆ ಇನ್ನೂ 2 ಸೀಟ್ ಖಾಲಿ ಇತ್ತು. 11,000 ಕಲೆಕ್ಷನ್ ಆಗಿತ್ತು. ಅದಕ್ಕೋಸ್ಕರ ಗಾಡಿಗೆ 10,000 ಕೊಟ್ಟು ಇನ್ನೊಂದು ಸಾವಿರದಲ್ಲಿ ತಿಂಡಿಗೂ ಅಡುಗೆಗೆ ಮಾಡಿಕೊಂಡು, ತಿಂಡಿಗೆ ಪಲಾವ್ ಮಾಡ್ಕೊಂಡಿದ್ದು, ಅಡುಗೆ ಅಲ್ಲೇ ಮಾಡ್ಕೊಳ್ಳೋಣ ಅಂತ ಈ ವ್ಲಾಗಲ್ಲಿ ಕಂಟಿನ್ಯೂ ಆಗುತ್ತೆ. ಇವಾಗ ಇಲ್ಲಿಂದ ನಾವು ಗಣೇಶನ ದೇವಸ್ಥಾನಕ್ಕೆ ಬಂದು, ಬಂಡೆ ಗಣೇಶ, ನಾವು ಎಲ್ಲೇ ಹೋದ್ರೂ ಈ ದೇವಸ್ಥಾನಕ್ಕೆ ಬಂದೇ ದರ್ಶನ ಮಾಡ್ಕೊಂಡೇ ಹೋಗೋದು. ನಾವು ಬೆಳಗ್ಗೆನೇ ಬರೋಷ್ಟೊತ್ತಿಗೆ ದೇವಸ್ಥಾನ ಓಪನ್ ಆಗಿತ್ತು. ನಾವು ಬರೋಷ್ಟೊತ್ತಿಗೆ ಆಗಲೇ 6 ಗಂಟೆ ಆಗಿತ್ತು. ಇಲ್ಲೂ ಪೂಜೆ ಮಾಡಿಸ್ಕೊಂಡು ದರ್ಶನ ಮಾಡ್ಕೊಂಡು ಈಗ ನಾವು ಹೋಗ್ತಾ ಇರೋದೇ ರಾಮೋಹಳ್ಳಿ ಹತ್ರ ಬರುತ್ತೆ ಮುಕ್ತಿ ನಾಗೇಶ್ವರ ದೇವಸ್ಥಾನಕ್ಕೆ ಬಂದು ಇಲ್ಲಿ ಫೋಟೋ ಇಡ್ಸ್ಕೊಳ್ತಾ ಇದ್ದೀವಿ. ಇಲ್ಲಿ ದೇವರು ಪಟ್ಲದಮ್ಮ ಅಮ್ಮನವ್ರ ದೇವಸ್ಥಾನ ಇದೆ. ಇದನ್ನು ನಾವು ದರ್ಶನ ಮಾಡ್ಕೊಂಡು ಇವಾಗ ಮುಂದೆ ಬಂದರೆ ಶ್ರೀ ಆದಿ ಮುಕ್ತನಾಗ ದೇವಸ್ಥಾನ ಇದೆ. ಇಲ್ಲೂ ನಾವು ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೂ ಫೋಟೋ ಹಿಡಿಯೋಂಗಿರಲಿಲ್ಲ, ಆಚೆಯಿಂದನೇ ಇಲ್ಲಿ ವಿಡಿಯೋ ಮಾಡ್ಕೊತಾ ಇದ್ದೀನಿ. ನೋಡಿ, ಇದೇ ದೇವಸ್ಥಾನ. ಇವಾಗ ಇಲ್ಲಿ ನಮಗೆ ಪ್ರಸಾದ ಕೊಟ್ಟರು, ಅಂದರೆ ಗಂಧ ಕೊಟ್ಟರು. ಅದನ್ನು ನಾನೀಗ ಎಲ್ರಿಗೂ ಕೊಡ್ತಾಯಿದ್ದೀನಿ, ಹಣೆಗೆ ಇಟ್ಕೊಳ್ಳಿ ಅಂತ. ಇದು ನಾವು ಹೋಗಿ ಬಂದಿದ್ದಾಗಲೇ ತುಂಬ ದಿವಸನೇ ಆಗಿದೆ. ಇವಾಗ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಒಂದು 15-20 ದಿವಸನೇ ಆಗೈತೆ ನಾವು ಹೋಗಿ ಬಂದು. ನನಗೆ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ಇವಾಗ ಮಾಡ್ತಾಯಿದ್ದೀನಿ. ಇವಾಗ ನಾವು ಅಲ್ಲಿ ನೋಡಿಕೊಂಡು ಎಲ್ಲರಿಗೂ ನನ್ನ ಗಂಧ ಕೊಟ್ಟು ಇಲ್ಲಿ ನಾಗರು ಪ್ರತಿಷ್ಠಾಪನೆ ಮಾಡಿದರು. ತುಂಬಾ ಇತ್ತು. ನಾವು ಘಾಟಿ ಸುಬ್ರಹ್ಮಣ್ಯದಲ್ಲೆಲ್ಲ ನೋಡ್ತೀವಲ್ಲ, ಅದೇ ಥರ ಇಲ್ಲೂ ಇತ್ತು. ಅದು ಲಾಕ್ ಮಾಡಿದರು. ಒಳ್ಳೇದೇ ಈ ಥರ ಲಾಕ್ ಮಾಡಿರೋದು ಅನ್ಸುತ್ತೆ. ಇಲ್ಲ ದೇವರು ಎಲ್ಲರೂ ಜನ ಹೋಗಿ ಅದನ್ನು ಮುಟ್ಕೊಂಡು ಗಲೀಜು ಮಾಡಿಬಿಡೋರು. ಅರ್ಶಿನ ಕುಂಕುಮ ಇಕ್ಕೊಂಡು ಕರ್ಪೂರ ಹಚ್ಕೊಂಡು ಈ ಥರ ಮಾಡಿರೋದು ಒಳ್ಳೇದೇ ಅಂತ ಅಂದ್ಕೊತೀನಿ. ಇವಾಗ ನಾವು ಇದೆಲ್ಲ ನೋಡ್ಕೊಂಡು ದರ್ಶನ ಮಾಡ್ಕೊಂಡು ಈಗ ನಾವು ದೇವಸ್ಥಾನದ ಹತ್ರಕ್ಕೆ ಹೋಗ್ತಾಯಿದ್ದೀವಿ. ಇದೆಲ್ಲ ನಾಗರು ಪ್ರತಿಷ್ಠಾಪನೆ ಮಾಡಿರೋದೆ. ಇವಾಗ ನೋಡಿ, ನಾವು ದೇವಸ್ಥಾನ ಎಂಟ್ರೆನ್ಸ್ಗೆ ಹೋಗ್ತಾ ಇದ್ದೀವಿ. ಗೋಪುರ ಇನ್ನೂ ರೆಡಿ ಆಗ್ತಾಯಿತ್ತು ನಾವು ಹೋದಾಗ. ಇವಾಗ ಆಗಲೇ ಅದನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇವಾಗ ಇಲ್ಲಿಂದ ಎಂಟ್ರೆನ್ಸ್ ಬಿಡ್ತಾ ಇರಲಿಲ್ಲ, ಈ ಕಡೆ ಸೈಡಿಂದ ಬಿಡ್ತಾಯಿದ್ರು. ಗೋಪುರ ಹಾಗೂ ಎಲ್ಲರಿಗೂ ಹೇಳ್ತಾಯಿದ್ರು, ಇಂಥ ದಿವಸ ಐತೆ ಇದು ಓಪನಿಂಗು, ಎಲ್ಲರೂ ಬನ್ನಿ ಅಂತ ಹೇಳ್ತಾಯಿದ್ರು. ಈಗ ನಾವು ದೇವಸ್ಥಾನದೊಳಗೆ ಹೋಗ್ತಾಯಿದ್ದೀವಿ. ಇಲ್ಲಿ ನಾವು ಈ ಕಡೆಯಿಂದ ಬಂದರೆ ಬಲಗಡೆಯಿಂದ, ದೇವಸ್ಥಾನದ ಬಲಗಡೆಯಿಂದ ನಮ್ಮನ್ನು ಬಿಟ್ಟಿದ್ದು ಎಂಟ್ರಿಗೆ. ಅಲ್ಲಿ ಹೋಗ್ತಾ ಇದ್ದಂಗೆ ನರಸಿಂಹಸ್ವಾಮಿ ದೇವಸ್ಥಾನ ಇದೆ. ಇಲ್ಲಿ 4 ದೇವಸ್ಥಾನ ಇದೆ. ಯಾವ್ಯಾವ್ದಿದೆ ಅಂತ ಅಂದರೆ ನರಸಿಂಹಸ್ವಾಮಿ ದೇವಸ್ಥಾನ, ನೀಲಾಂಬಿಕಾ ದೇವಸ್ಥಾನ, ತ್ರಯಂಬಕೇಶ್ವರ, ಆಮೇಲೆ ವಿನಾಯಕನ ದೇವಸ್ಥಾನ. ಈ ಥರ 4 ಮೂಲೆಗೂ ಒಂದೊಂದು ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ದೇವಸ್ಥಾನ ಬಂದು 9:30ಗೆ ಓಪನು, ಅಭಿಷೇಕ ನಡೀತಾ ಇತ್ತು. ನಾವು ಭಾನುವಾರ ಹೋಗಿರೋದ್ರಿಂದ ನಮಗೆ ದರ್ಶನ ಆಗಲಿಲ್ಲ. ನಾವು ತೀರ್ಥ ಪ್ರಸಾದ ತೊಗೊಂಡು ಆಚೆ ಬಂದು ನೋಡಿ, ಇದೆ ಗರ್ಭದ ಗುಡಿಲಿರೋದು ದೇವರು.
ಈಗ ನಾವು ದರ್ಶನ ಮಾಡ್ಕೊಂಡು ಆಚೆ ಬಂದು ಎಲ್ಲ ಇಲ್ಲೊಂದು ಫೋಟೋ ಎಲ್ಲ ಹಿಡ್ಕೊಂಡು ಇವಾಗ ನಾವು ಇಲ್ಲಿಂದ ಕಬ್ಬಾಳಮ್ಮನ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಇಲ್ಲಿ ಗೌರಮ್ಮವ್ರದ್ದು ಸಂದರ್ಶನ ನಡೀತಾ ಇತ್ತು. ಹರೀಶ್ ಸರ್ ಅವರು ಅದನ್ನು ತೊಗೊತಾ ಇದ್ರು. ಇವಾಗ ನಾವು ಅಲ್ಲಿಂದ ಕಬ್ಬಾಳಮ್ಮನ ದೇವಸ್ಥಾನಕ್ಕೆ ಬಂದು ಕಬ್ಬಾಳಮ್ಮನ ದೇವರು ಯಾವ ಥರ ಇಲ್ಲಿ ನೆಲೆ ಊರ್ತು ಅಂತ ಅಂದರೆ, ಕಬ್ಬಾಳಮ್ಮ ತಾಯಿದು ಮೂಲ ನೆಲೆ ಬಂದು ತಮಿಳ್ನಾಡು. ಈ ತಾಯಿ ದೇವರುಗಳ ಜೊತೆ ಲೋಕ ಸಂಚಾರಕ್ಕೆ ಬಂದಾಗ ಇಲ್ಲಿ ಕಬ್ಬಾಳಂಬ ಊರಲ್ಲಿ ತುಂಬ ಮಳೆ ಹುಯ್ತಾಯ್ತಂತೆ. ಆವಾಗ ಅಲ್ಲೇ ಗ್ರಾಮ ದೇವತೆಗಳನ್ನೆಲ್ಲ ಆಶ್ರಯ ಕೇಳಿ ಒಂದು ಅಡಿಕೆ ತೋಟದಲ್ಲಿ ಅಮ್ಮ ನೆಲೆ ಊರ್ತಾರೆ. ಆವಾಗಿಂದ ಅಮ್ಮಂಗೆ ಕಬ್ಬಾಳಮ್ಮ ಅಂತ ಹೆಸರು ಬಂತು. ನೋಡಿ, ಇವಾಗ ನೀವು ದೇವ್ರು ನೋಡ್ತಾ ಇದ್ದೀರಲ್ಲ, ಇದೇ ಕಬ್ಬಾಳಮ್ಮ ಕಾಣಿಸ್ತಾ ಇದೆಯಾ? ಈ ದೇವಸ್ಥಾನದಲ್ಲೂ ಅಷ್ಟೇ ವಿಡಿಯೋ ಮಾಡೋದೆಲ್ಲ ನಮಗೆ ಪರ್ಮಿಷನ್ ಇತ್ತು, ಅದರಿಂದ ಮಾಡ್ಕೊಂಡ ನಾವು. ನೋಡಿ, ಇದೇ ಅಮ್ಮ ಗರ್ಭದ ಗುಡಿಲಿರೋದು. ಇವಾಗ ನಾವು ಇಲ್ಲಿಂದ ಆಚೆ ಬಂದಮೇಲೆ ಇಲ್ಲಿ ಅಮ್ಮಂದು ಉತ್ಸವ ಮೂರ್ತಿ ಇಟ್ಟಿದ್ದಾರೆ. ಆಮೇಲೆ ಮೂಲ ದೇವ್ರು ಇಲ್ಲಿ ಇಟ್ಟಿದ್ದಾರೆ. ಇದೇ ಮೂಲ ದೇವರು ಅಮ್ಮಂದು, ಕಬ್ಬಾಳಮ್ಮಂದು. ದರ್ಶನ ಮಾಡ್ಕೊಂಡು ಪ್ರಸಾದ ಎಲ್ಲ ತೊಗೊಂಡು ಆಚೆ ಬಂದಾಗ ಇಲ್ಲಿ ದೊಂಬರಾಟ ನಡೀತಾ ಇತ್ತು. ಅದನ್ನು ನಾವು ಇವಾಗ ನೋಡಿಕೊಂಡು ಇಲ್ಲಿ ಕಡಲೆಪುರಿ ಪ್ರಸಾದ ಏನೇನು ಸಿಗುತ್ತೆ ಎಲ್ಲ ತಗೊಂಡು ಇವಾಗ ನಾವು ಇಲ್ಲಿಂದ ಮುತ್ತತ್ತಿಗೆ ಹೋಗ್ತಾ ಇದ್ದೀವಿ. ಇವಾಗ ಮುತ್ತತ್ತಿಗೆ ಹೋಗ್ತಾ ಇದೀವಲ್ಲ, ಅದು ಫಾರೆಸ್ಟ್ ರೋಡು, ತುಂಬಾ ಚೆನ್ನಾಗಿತ್ತು. ಈ ಥರ ಹಸ್ರುಗೆ ಗಿಡ ಎಲ್ಲನೂ. ಇವಾಗ ನಾವು ಮುತ್ತತ್ತಿಗೆ ಹೋಗ್ತಾ ಇದ್ದೀವಿ. ಈಗ ದೇವಸ್ಥಾನದ ಹತ್ರಕ್ಕೆ ಬಂದು ಇದೇ ನೋಡಿ ಎಂಟ್ರೆನ್ಸು. ಇದನ್ನು ಮುತ್ತತ್ತಿ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ ಇರೋದು ಇದು. ಇದು ಯಾವ ಥರ ಹೆಸರು ಬಂತು ಅಂತ ಅಂದರೆ, ಪುರಾಣದಲ್ಲಿ ಸೀತಾದೇವಿನೂ ರಾಮ ದೇವ್ರೂ ವನವಾಸಕ್ಕೆ ಬರೋ ಟೈಮಲ್ಲಿ ಕಾವೇರಿ ನದಿ ತೀರದಲ್ಲಿ ಅಮ್ಮ ಸ್ನಾನ ಕೂತಾಗ ಮೂಗ್ಬಟ್ಟು ಕಳ್ಕೊಂಡ್ರಂತೆ ಸೀತಾದೇವಿಯವರು. ಅವಾಗ ಆಂಜನೇಯ ಸ್ವಾಮಿ ಹುಡ್ಕೊಟ್ಟಿರೋದಕ್ಕೆ ಮುತ್ತತ್ತಿ ಅಂತ ಹೆಸರು ಬಂತು. ನೋಡಿ, ಇದೇ ಗರ್ಭದ ಗುಡಿಲಿರೋದು ದೇವರು. ಇಲ್ಲೂ ತುಂಬಾ ಜನ ಇದ್ದರು. ದರ್ಶನ ನಮ್ಗೆ ಇಲ್ಲಿ ಬೇಗನೆ ಆಯಿತು. ನೋಡಿದ್ರೆ ದೇವರು ಇದೇ ಗರ್ಭದ ಗುಡಿಲಿರೋದು. ಇವಾಗ ನಾವು ದರ್ಶನ ಮಾಡ್ಕೊಂಡು ಆಚೆ ಬಂದು ಇಲ್ಲಿ ಮಂಗಳಾರತಿ ತೊಗೊಂಡು ತೀರ್ಥ ತೊಗೊಂಡು ಇವಾಗ ನಾವು ಇಲ್ಲಿ ಉತ್ಸವ ಯಾರೋ ಮಾಡಿಸ್ತಾಯಿದ್ರು, ಉತ್ಸವನೂ ನಡೀತಾಯಿತ್ತು. ಅದು ನೋಡಿಕೊಂಡು ನಾವಿಲ್ಲಿ ಕೋಳಿ ತೊಗೊಂಡು ಕೋಳಿ ಕುಯ್ಸ್ಕೊಂಡು ಅಡುಗೆ ಮಾಡೋಣ ಅಂತ ಅಡುಗೆ ಮಾಡ್ಕೊತಾ ಇದ್ದೀವಿ. ಯಾವಾಗ ಬಂದರೂ ಅಷ್ಟೇ ಮುತ್ತತ್ತಿಗೆ ಕೋಳಿ ಕುಯ್ದ್ಬಿಟ್ಟು ಈ ಥರ ಅಡುಗೆ ಮಾಡಿ ಊಟ ಮಾಡ್ಕೊಂಡು ಎಲ್ಲ ಹೋಗೋದು ನಾವು ಯಾವಾಗೂ. ನಾನು ಇಲ್ಲಿ ಬಗಾರ ರೈಸ್ ಮಾಡಿದೆ. ಏನೇನು ಹಾಕಿದೆ ಅಂತ ಅಂದರೆ, ಒಂದು 200 ಗ್ರಾಮ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ಜೀರಿಗೆ, ಚಕ್ಕೆ ಲವಂಗ, ಪಲಾವ್ದು ಸ್ಪೈಸಿ ಐಟಮ್ ಹಾಕ್ಕೊಂಡು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ನೀರು ಹಾಕಿ 2 kg ಅಕ್ಕಿ ಹಾಕ್ಕೊಂಡು ಬಗಾರ ರೈಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಚಿಕನ್ ಗ್ರೇವಿ ಮಾಡ್ಕೊತಾ ಇದೆ. ಇದು ನಾನು ಬೇಕಾದ್ರೆ ಒಂದು ವ್ಲಾಗ್ ಮಾಡ್ತೀನಿ ಇದುದೇ. ನಾನು ಇಲ್ಲಿ ಸ್ವಲ್ಪ ಸ್ವಲ್ಪನೇ ತೋರಿಸ್ತಾ ಇದ್ದೀನಿ. ಇವಾಗ ನಾನು ಇಲ್ಲಿ ಚಿಕನ್ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಬಗಾರ ರೈಸ್ಗೆ ಇಲ್ಲಿ ಒಂದು 300 ಗ್ರಾಮ್ ಎಣ್ಣೆ ಹಾಕ್ಕೊಂಡು ಇವಾಗ ಇದಕ್ಕೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. 1 kg ಈರುಳ್ಳಿ ತೊಗೊಂಡಿದ್ದು, ಅಲ್ಲಿಗೆ 4 kg chicken ಬಂದಿತ್ತು ಎರಡರಿಂದನೂ. ಅದಕ್ಕೆ 1 kg ಈರುಳ್ಳಿ ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು.
ಇವಾಗ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೆ. ನಾನು ಉದ್ದುದ್ದನೇ ಇದನ್ನು ಮಧ್ಯಕ್ಕೆ ಸೀಳ್ಬಿಟ್ಟು ಅದು ಓಪನ್ ಮಾಡಿರಲಿಲ್ಲ, ಹಂಗೆ ಹಾಕ್ಕೊಂಡೆ. ಯಾಕಂದರೆ ಸೀಳು ಹಾಕಿದ್ರೆ ಅದು ಬೀಜ ಎಲ್ಲ ಬಿಟ್ಕೊಂಡು ಖಾರನೇ ತುಂಬ ಬರುತ್ತೆ. ಈ ಥರ ಉಂಡೆ ಥರನೇ ಇರಲಿ. ಒಂದು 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 15 ಏನೋ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೆ ನಾನು. ಅದನ್ನು ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಒಂದು 5 ಸ್ಪೂನು ಬೆಳ್ಳುಳ್ಳಿ ಪೇಸ್ಟು, ಒಂದು 5 ಸ್ಪೂನು ಶುಂಠಿ ಪೇಸ್ಟು, ಹಂಗೆ ಎರಡು ಮಿಕ್ಸ್ ಮಾಡಿರೋದೆ ಹಾಕ್ಕೊತಾ ಇದ್ದೀನಿ. ನಾವು ಮನೇಲೇ ಪೇಸ್ಟ್ ಮಾಡ್ಕೊಂಬಂದಿದ್ದೋ ಶುಂಠಿ ಬೆಳ್ಳುಳ್ಳಿನ. ಈ ಥರ ಹೊರಗಡೆ ಬಂದು ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಪುದೀನ ಸೊಪ್ಪು ಸ್ವಲ್ಪ ಕೊತ್ತಂಬರಿ ಒಂದೊಂದು ಇಡೀ ಹಾಕ್ಕೊಂಡೆ. ಇವಾಗ ನಾನಿಲ್ಲಿ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಒಂದು KGಗಿನ ಕಮ್ಮಿನೇ ಟೊಮೊಟೊ ಹಾಕ್ಕೊಂಡು ಈಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದೊಂಚೂರು ಫ್ರೈ ಆಗಬೇಕು. ಒಂದು ನಿಮಿಷ ಈ ಥರ ಫ್ರೈ ಮಾಡ್ಕೊಳ್ಳಿ. ತುಂಬಾ ನಮಗೆ ಇವತ್ತಿನ ದಿನ ಚೆನ್ನಾಗಿತ್ತು. ದರ್ಶನವೂ ಅಷ್ಟೇ, ಎಲ್ಲ ದೇವಸ್ಥಾನದಲ್ಲೂ ತುಂಬಾ ಚೆನ್ನಾಗಾಯಿತು ನಮಗೆ. ಇವಾಗ ಇದೊಂದು ಸ್ವಲ್ಪ ಟೊಮೊಟೊ ಬೇಯ್ತಾ ಇದೆ. ಇವಾಗ ಇದಕ್ಕೆ ನಾವು ಚಿಕನ್ ಹಾಕ್ಕೊತಾ ಇದ್ದೀವಿ. ಚಿಕನ್ನ ಚೆನ್ನಾಗಿ ತೊಳೆದು ಸೋರು ಹಾಕ್ಕೊಂಡಿದ್ದು ನೀರೆಲ್ಲ ಹೋಗೋಕ್ಕೆ. ಇವಾಗ ಚಿಕನ್ ಎಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಚಿಕನ್ ಬೇಯೋಕ್ಕೆ ಇಡಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಇವಾಗ ಕೊತ್ತಂಬರಿ ಸೊಪ್ಪು ಅದು ಹಾಕ್ಕೊಂಡೆ. ಇದು ರುಬ್ಬಿರೋ ಮಿಶ್ರಣ ನಾವು ಮಾಡ್ಕೊಂಡಿರಲಿಲ್ಲ, ಅಲ್ಲೇ ಪಕ್ಕದವರು ತೆಂಗಿನಕಾಯಿನೂ ಇದನ್ನು ರುಬ್ಬಿಸ್ಕೊಂಬಂದಿದ್ದೀವಿ, ಮಸಾಲೆ ಮಿಕ್ಕಿದೆ ತೊಗೊಳ್ಳಿ ಅಂತ ಅಂದರು. ಸರಿ ಕೊಡಿ ಅಂದ್ಬಿಟ್ಟು ಅದು ಒಂದು 2 ಸ್ಪೂನ್ ಹಾಕ್ಕೊಂಡು ಇವಾಗ ನಾನಿಲ್ಲಿ ಒಂದು ಸೌಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಚಿಕ್ಕ ಸೌಟು ಖಾರದ ಪುಡಿ ಹಾಕ್ಕೊಂಡೆ. ಇವಾಗ ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ ನಾನು. ಇಲ್ಲಿ 3 ಸೌಟು ಹಾಕ್ಕೊಂಡೆ. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಇವಾಗ ತುಂಬಾ ಜನ ಇದ್ದರು ಇಲ್ಲೆಲ್ಲ, ಎಂಜಾಯ್ ಮಾಡ್ಕೊತಾ ಇದ್ರು. ಎಲ್ಲ ಕಡೆ ಅಡುಗೆ ಮಾಡಿಕೊಂಡು, ಆಮೇಲೆ ಇಲ್ಲಿ ಎಣ್ಣೆ ಹಾಕೋದು ತುಂಬಾ ನಡೀತಾ ಇತ್ತು. ಹಾಡುಗಳು ಹಾಕ್ಕೊಂಡು ಡ್ಯಾನ್ಸ್ಗಳೆಲ್ಲ ಆಡ್ತಾಯಿದ್ರು ಇಲ್ಲಿ. ಅವತ್ತು ನಮಗಂತೂ ಅಲ್ಲಿ ಖುಷಿ ತುಂಬಾ ಚೆನ್ನಾಗಿ ಆಡೋರ್ದು ಅದೆಲ್ಲ ನೋಡ್ತಾಯಿದ್ರೆ ತುಂಬಾ ಚೆನ್ನಾಗಿತ್ತು. ಇವಾಗ ನೋಡಿ, ನೀರು ನಾವು ಒಂಚೂರು ಹಾಕಿಲ್ಲ. ಆ ಟೊಮೊಟೊ ಚಿಕನಲ್ಲಿರೋ ನೀರೇ ಎಷ್ಟು ನೀರು ಬಿಟ್ಕೊಂಡಿದೆ ಅಂತ. ಇವಾಗ ಇದನ್ನು ಚೆನ್ನಾಗಿ ಬೇಯಿಸ್ಕೊಬೇಕು. ತುಂಬಾ ಚೆನ್ನಾಗಾಗಿತ್ತು ಇದೂ ಅಷ್ಟೇ, ಬಗಾರ ರೈಸನ್ನು ಚಿಕನ್ ಫ್ರೈನು. ನಾವು ಎಲ್ಲ ಹಚ್ಚಾಕಿ ಮಾಡೋದ್ರಿಂದ ಮನೇಲಿ ಏನೇ ಹಾಕಿ ಮಾಡಿದ್ರು ಒಂದೊಂದು ಸಲ ಚೆನ್ನಾಗಾಗಲ್ಲ. ಇದು ದೇವಸ್ಥಾನಕ್ಕೆ ಅದು ಕೋಳಿ ಕುಯ್ಕೊಂಬಂದಿದ್ವಲ್ಲ, ಅದಕ್ಕೆ ಎಲ್ಲ ರೆಡಿಯಾಗಿ ಊಟ ಮಾಡಿಕೊಂಡು ಈಗ ನಾವು ನೀರು ಹತ್ರಕ್ಕೆ ಬಂದು, ಇಲ್ಲಿ ಕ್ಲಿಪ್ ನಿಮಗೆ ಮಿಸ್ ಆಗಿದೆ ಊಟ ಮಾಡಿರೋದು, ಇಲ್ಲಿ ನೀರಲ್ಲಿ ಆಡಿರೋದು, ಅದಕ್ಕೆ ನಾನು ಇಲ್ಲಿ ಫೋಟೋ ಒಂದೇ ಹಾಕ್ದೆ. ಇವತ್ತಿನ ವ್ಲಾಗ್ ಇದಾಗಿತ್ತು, ನಿಮ್ಗೆ ಇಷ್ಟ ಆಯಿತು ಅಂದ್ಕೊತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಬಾಯ್, ನಮಸ್ಕಾರ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.